ನೀವೇನೇನೋ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀರಿ, ಏನು ಮಾಡಿದ್ದೀರಿ?
ಕೆಲವು ಅಭಿವೃದ್ಧಿ ಕೆಲಸಗಳಿಗೆ ಬೆಳಗಿಂದ ಚಾಲನೆ ಕೊಟ್ಟಿದ್ದೀವಿ. ಒಂದು ಕೊಳಗನಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಬ್ರಿಡ್ಜ್ ಕಟ್ಟಿ 12 ವರ್ಷ ಆಯಿತು. ಅಪ್ರೋಚಿಂಗ್ ರೋಡ್ ಇಲ್ಲ. ರೋಡ್ಗೆ ಪ್ರೈವೇಟ್ ಜಾಗ ಯಾರೂ ಬಿಟ್ಕೊಡಲ್ಲ. ಪ್ರೈವೇಟ್ ಜಾಗ ಇಟ್ಕೊಂಡೇ ಬ್ರಿಡ್ಜ್ ಮಾಡಿಬಿಟ್ಟಿದ್ದಾರೆ. ಅದು ಸರಿಯಾದ ರೀತಿ ಪರಿಶೀಲನೆ ಮಾಡಿ ಅದಕ್ಕೆ ರೋಡ್ ಮಾಡಿಸ್ಲಿಲ್ಲ. ಸೊ ಇವತ್ತು 1 ಕೋಟಿ ರೂಪಾಯಿ ನಾವು ಆ ರಸ್ತೆಗೆ ಅಭಿವೃದ್ಧಿಗೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ. ಇವತ್ತು ಅಲ್ಲಿರುವಂಥ ರೈತರಿಗೆ ಕಾಂಪನ್ಸೇಷನ್ ಕೊಡುವಂಥದ್ದು ಮತ್ತು ರಸ್ತೆ ಮಾಡುವಂಥದ್ದು. ಬನ್ನಿ ಮೋಹನಣ್ಣ,
ಬನ್ನಿ ಸರ್.
ಈ ಚೇರ್ಗಳು ಕೊಡ. ಬನ್ನಿ ಹರಿ, ಈ ಚೇರ್ಗಳು ತರಿಸು. ಇವತ್ತು ನಮ್ಮಲ್ಲಿ ಒಂದು ಆ ಭಾಗದಲ್ಲಿ, ನಮ್ಮ ಮರಳವಾಡಿ ಭಾಗದಲ್ಲಿ ಒಂದು ಪಶು ಚಿಕಿತ್ಸಾಲಯ ಬೇಕಾಗಿತ್ತು.
ಸರ್, ಒಂದು ನಿಮಿಷ. ಅದು ಪಶು ಚಿಕಿತ್ಸಾಲಯ ಕಚೇರಿನ ಇಲ್ಲ ಅಲ್ಲಿ?
ಆಸ್ಪತ್ರೆ ಅದು.
ಆಸ್ಪತ್ರೆ.
ಆಸ್ಪತ್ರೆ, ವೆಟರ್ನರಿ ಹಾಸ್ಪಿಟಲ್.
ಅಲ್ಲ, ಕಟ್ಟಡ, ಕಚೇರಿ ಕಟ್ಟಡ ಅಂದ್ಕೊಂಡಿದ್ದೆ ಸರ್.
ಆಫೀಸ್ ಅಲ್ಲ ಅದು, ಆಸ್ಪತ್ರೆ, ವೆಟರ್ನರಿ ಹಾಸ್ಪಿಟಲ್ ಅದು. ಸೊ ಭಾಳ ದಿವಸದಿಂದ ಬೇಡಿಕೆ ಇತ್ತು. ಅದನ್ನು ಇವತ್ತು 50 ಲಕ್ಷ ರೂಪಾಯಿಗೆ ಇವತ್ತು ಕೆಲಸ ಮಾಡಲಿಕ್ಕೆ ಚಾಲನೆ ಮಾಡಿದ್ವಿ. ಇವತ್ತಿನ ವಿಶೇಷತೆ ಏನು ಅಂತ ಹೇಳಿದ್ರೆ, ಬಗರುಕುಂ ಸಾಗುವಳಿ ಭಾಳ ಮಹತ್ವದಂಥ ಒಂದು ಸಮಿತಿ ಇದು. ಅನೇಕ ಜನ ಬಡವರು ಸುಮಾರು 96, 95ರಿಂದನೂ ಅಪ್ಲಿಕೇಶನ್ಸ್ಗಳನ್ನು, ಅರ್ಜಿಗಳನ್ನು ಬಗರುಕುಂ ಸಾಗುವಳಿಯಲ್ಲಿ ನಮೂನೆ 50, ನಮೂನೆ 53, 57, ಈ ಮೂರು ನವೀನ ನಮೂನೆಗಳನ್ನು ಅರ್ಜಿಗಳನ್ನು ಹಾಕ್ಕೊಂಡು ನನಗೆ ಸರ್ಕಾರ ಏನಾದರೂ ಮಾಡಿ ಒಂದಷ್ಟು ಮಂಜೂರಾತಿ ಮಾಡ್ತದೆ ಅಂಥೇಳಿ ಒಂದು ನಂಬಿಕೆ ವಿಶ್ವಾಸ ಇಟ್ಟು ಎಲ್ಲರೂ ವ್ಯವಸಾಯ ಮಾಡ್ತಾಯಿದ್ದಾರೆ. ಈ ಹಿಂದೆ ಇದ್ದಂಥ ಶಾಸಕರಾಗಲಿ ಅಧಿಕಾರಾಗಲಿ ಸರಿಯಾದ ರೀತಿಯಲ್ಲಿ ಅದರಿಗೆ ಜವಾಬ್ದಾರಿ ತಂದಿಂದ ಕೆಲಸ ಮಾಡಲಿಲ್ಲ, ಅದ್ರ ಬಗ್ಗೆ ಗಮನ ಹರಿಸಲಿಲ್ಲ, ರೈತರ ಬಗ್ಗೆ ಚಿಂತನೆನ ಮಾಡಲಿಲ್ಲ. ಸೊ ಆ ನಿಟ್ಟಲ್ಲಿ ಇವತ್ತು ಸಾಕಷ್ಟು ಜವಾಬ್ದಾರಿ ಇವತ್ತು ನಮ್ಮ ಮೇಲೆ, ಮತ್ತು ನಮ್ಮ ಅಧಿಕಾರಿಗಳ ಮೇಲೆ ಸಾಕಷ್ಟಿದೆ. ಕೆಲವು ಅರ್ಜಿಗಳು ವಿಲೇನೆ ಮಾಡಿಲ್ಲ, ಕೆಲವು ಅರ್ಜಿನ ವಿನಾಕಾರಣ ವಜಾ ಮಾಡಿದ್ದಾರೆ. ಸೊ ವಜಾ ಮಾಡಿದ್ರು ನಾವೇನು ಮಾಡೋಕ್ಕೆ ಬರಲ್ಲ. ಯಾವುದನ್ನು ವಜಾ ಮಾಡಿಲ್ಲ, ವಿಲೆ ಮಾಡದೆ ಇಟ್ಕೊಂಡಿದ್ದಾರೆ. ಕೆಲವ್ರಿಗೆ ಒಂದಷ್ಟು ಮಂಜೂರಾತಿ ಮಾಡಿದ್ದಾರೆ. ಮಂಜೂರಾತಿ ಮಾಡಿರೋರಿಗೆ ಸಾಗುವಳಿ ಕೊಟ್ಟಿಲ್ಲ, ಸಾಗುವಳಿ ಕೊಟ್ಟಿರೋರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ, ಹಕ್ಕುಪತ್ರ ಕೊಟ್ಟಿರೋರಿಗೆ ಖಾತೆ ಮಾಡಿಲ್ಲ, ಖಾತೆ ಮಾಡಿರೋರಿಗೆ ಪಾಣಿ ಬಂದಿಲ್ಲ.
ಹಾಂ, ಮಂಜೂರಾತಿ ಇದೆ, ಅವ್ನಿಗೆ ಹಕ್ಕುಪತ್ರ ಕೊಟ್ಟಿಲ್ಲ. ಕೆಲವ್ರಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ಅವ್ನಿಗೆ ಖಾತೆ ಮಾಡಿಕೊಟ್ರೆ ಮಟ್ಟಿದ್ದಾರೆ, ಪಾಣಿ ಲಿಂಡೀಕರಣ ಆಗಿಲ್ಲ. ಸಮಸ್ಯೆಗಳು ಸಾಕಷ್ಟಿದೆ. ಸೊ ಇದಕ್ಕೆ ಒಂದು ರೀತಿಯಾದಂಥ ಬೆಳಕನ್ನು ನಾವು ಚೆಲ್ಲಬೇಕಾಗ್ತದೆ, ಸಾರ್ವಜನಿಕರಿಗೆ ನ್ಯಾಯ ಕೊಡಬೇಕಾಗ್ತದೆ. ಯಾರ್ಯಾರು ಇದರ ಮೇಲೆ ಒಂದು ನಿರೀಕ್ಷೆ, ಒಂದು ಆಸೆ, ಅಭಿಲಾಷೆ ಇಟ್ಕೊಂಡಿದ್ದಾರೋ ಅಂಥವ್ರಿಗೆ ನ್ಯಾಯಯುತವಾದಂಥ ನ್ಯಾಯವನ್ನು ನಾವು ನಮ್ಮ ಸಮಿತಿಯ ಸದಸ್ಯರುಗಳು, ನಮ್ಮ ಸೌಭಾಗ್ಯಮ್ಮನವರು, ನಮ್ಮ ರಾಯಲ್ ರಾಮಣ್ಣ, ನಮ್ಮ ರಾಮಕೃಷ್ಣ, ಇವರೆಲ್ಲರೂ ಕೂಡ ಸಮಿತಿಯ ಸದಸ್ಯರುಗಳು, ನಮ್ಮ ಅಧಿಕಾರಿಗಳು ತಹಸೀಲ್ದಾರ್ ಅವರು, ರೆವಿನ್ಯೂ ಇನ್ಸ್ಪೆಕ್ಟರ್ಗಳು, ನಮ್ಮ ಎಲ್ಲ ಮುಖಂಡರು, ಅವ್ರ ಮೇಲೆ ಜವಾಬ್ದಾರಿ ಇದೆ. ನಾವೆಲ್ಲರೂ ಕೂಡ ಅವ್ರಿಗೆ ಇವತ್ತು ಟಾರ್ಗೆಟನ್ನು ಕೊಡ್ತಾಯಿದ್ವಿ. ವಿಲೇಜ್ ಅಕೌಂಟೆಂಟ್, ರೆವಿನ್ಯೂ ಇನ್ಸ್ಪೆಕ್ಟರ್ ಟಾರ್ಗೆಟ್ ಕೊಟ್ಟು ಅವರೆಲ್ಲ ಸ್ಥಳ ಪರಿಶೀಲನೆ ಮಾಡಿ ಒಂದು ಪಂಚತಂತ್ರವನ್ನು ಮಾಡಿ ಅವರೆಲ್ಲರೂ ಕೂಡ ಯಾವುದನ್ನು ಕೊಡ್ಬೋದು, ಯಾವುದನ್ನು ಕೊಡೋದು. ಯಾಕಂದರೆ ಇವತ್ತಿನ ಸಾಕಷ್ಟು ಕಾನೂನು ಚೌಕಟ್ಟಲ್ಲಿ ನಾವೆಲ್ಲ ಬಂದ್ಬಿಟ್ಟಿದ್ದೀವಿ. ಒಂದು ನಗರಸಭೆ ವ್ಯಾಪ್ತಿಯಲ್ಲಿ 5 ಕಿಲೋಮೀಟ್ರ್ ಯಾರು ಏನು ಮಾಡಬಾರ್ದು ಅಂತ ಹೇಳ್ತಾರೆ. ಒಂದು ಕಡೆ ಪಟ್ಟಣ ಪಂಚಾಯತಿನಲ್ಲಿ 3 ಕಿಲೋಮೀಟ್ರು, ಪುರಸಭೆಯಲ್ಲಿ 3 ಕಿಲೋಮೀಟ್ರ್ ಏನು ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನೊಂದು BBMP ವ್ಯಾಪ್ತಿಯಲ್ಲಿ 18 ಕಿಲೋಮೀಟ್ರ್ ದೂರ ಏನೂ ಮಾಡಬಾರ್ದು ಅಂತ ಹೇಳ್ತಾರೆ. ಇವತ್ತಿನ ಕಾನೂನುಗಳು ಸಾಕಷ್ಟು ಬಂದಿದೆ. ಆದರೆ ಅರ್ಜಿ ನಾವೆಲ್ಲರೂ ಕೂಡ ಸುಮಾರು 20-25 ವರ್ಷದ ಹಿಂದೆ ಹಾಕಿದಂಥ ಅರ್ಜಿಗಳನ್ನು ನಾವು ಯಾವ ರೀತಿ ಅವರಿಗೆ ಪುರಸ್ಕಾರ ಮಾಡಬೇಕು, ಯಾವ ರೀತಿ ಅದನ್ನು ವಿಲಯ ಮಾಡಬೇಕು, ಅದು ಇದೊಂದು ಪ್ರಶ್ನೆ. ಇದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳು ಕೃಷ್ಣ ಬೈರೇಗೌಡರು ಸಂಬಂಧಪಟ್ಟ ಕಂದಾಯ ಸಚಿವರಲ್ಲಿ ಚರ್ಚೆ ಮಾಡಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಅವರಿಗೆ ನ್ಯಾಯ ಕೊಡುವಂಥ ಕೆಲಸ ನಾವು ಮಾಡಬೇಕು. ಬಗರುಕುಂ ಸಾಗುವಳಿ ಈ ಹಿಂದೆ ಇದ್ದಂಥ ತಹಸೀಲ್ದಾರ್ ಸರಿಯಾದ ರೀತಿಯಲ್ಲಿ ಇದಕ್ಕೆ ಸ್ಪಂದನೆಯನ್ನು ಕೊಡಲಿಲ್ಲ. ಸೊ ಇವತ್ತು ಕಾರ್ಯಗತ ಮಾಡಬೇಕು. ಇವತ್ತು ತಹಸೀಲ್ದಾರ್ಗಳು ಮತ್ತು ಎಲ್ಲ ಅಧಿಕಾರಿಗಳೆಲ್ಲ ಕೆಲಸ ಮಾಡೋ ಆಸಕ್ತಿ ಇದೆ. ಅವ್ರ ಕಡೆಯಿಂದ ನಾನು ಕೆಲಸ ಮಾಡಿಸ್ಬೇಕಾಗಿದೆ. ಇವತ್ತು ಇದೊಂದು ಭಾಳ ಮಹತ್ವ. ಸೋಮವಾರ ಬಗರುಕುಂ ಸಮಿತಿಯ ಸಭೆಯನ್ನು ಮಾಡಬೇಕಂತೇಳಿ ತೀರ್ಮಾನ ಇವತ್ತು ನಾವು ತಗೊಂಡಿದ್ದೀವಿ. ಪ್ರತಿ ಸೋಮವಾರ ಈ ಸಭೆಗಳನ್ನು ನಾವು ಮಾಡಿ ಆದಷ್ಟು ಬೇಗ ಇರುವಂಥ ಅರ್ಜಿಗಳನ್ನು ವಿಲಯ ಮಾಡಿ ಒಂದು ನ್ಯಾಯ ಕೊಡುವಂಥ ಕೆಲಸ ನಾವು ಮಾಡ್ತೀವಿ.
ಒಂದಷ್ಟು ಅರ್ಜಿಗಳು ಕಾಣೆಯಾಗಿದೆ.
ಎಲ್ಲಿ ಕಾಣೆ ಪಾಣೆ ಏನಿಲ್ಲ ಇಲ್ಲಿ. ಎಲ್ಲ ಕಟ್ಲ ಮೀನು ಎಲ್ಲ ಇರೋದು, ಕಾಣೆ ಇಲ್ಲ ಇಲ್ಲಿ. ನಮ್ಮ ಕಡೆ ಕಾಣೆ ಸಿಗಲ್ಲ.
ಸರ್, ಆಮೇಲೆ ಇದು ಪೂರಕವಾಗಿ ಸರ್, ರೈತರ ಹತ್ರ ಖಾತೆ, ಕಂದಾಯ ದಾಖಲಾತಿಗಳು ಇರುತ್ತೆ.
ಕಾಣೆ ಮಂಗಳೂರು ಕಡೆ.
ನಿಮ್ಮ ಅಧಿಕಾರಿಗಳು ಬಂದರೆ ಕೆಲವು ಸೌಲಭ್ಯ ಇಲ್ಲ ಅಂತಕ್ಕಂಥ ದೂರುಗಳು ಇದೆ ಸರ್.
ನೋಡಿ, ಹೊಸ ತಾಲೂಕು, ಹೊಸ ತಾಲೂಕು. ನಾವು ಮೂಲತಃ ರಾಮನಗರ ತಾಲೂಕಲ್ಲಿ ಇದು ಕನಕಪುರ ತಾಲೂಕು ಸೇರಿದಂಥವ್ರು.
ಕನಕಪುರದಿಂದ ಬಂದಿದ್ದೀವಿ ಸರ್.
ನಮ್ಮ ರೆಕಾರ್ಡ್ಸ್ ಎಲ್ಲ ಅಲ್ಲಿದೆ. ಇಲ್ಲಿ ಒಂದು ಆಫೀಸ್ ಇಲ್ಲ, ಒಂದು ಕಟ್ಟಡ ಇಲ್ಲ. ಅಧಿಕಾರಿಗಳು ಯಾವ ರೀತಿ ಎಲ್ಲನ ಕೆಲಸ ಮಾಡಬೇಕು? ಎಲ್ಲಿ ಕೂತ್ಕೋಬೇಕು? ನಾನೇ ಕೂತ್ಕೋಬೇಕು ಇವತ್ತು. ನಾನು ಕೂತ್ಕೊಳ್ಳೋಕೆ ನನಗೊಂದು ನೆಲೆ ಇಲ್ಲ ಇಲ್ಲಿ. ನಮ್ಮ ತಹಸೀಲ್ದಾರ್ ಕೂತ್ಕೊಳ್ಳೋಕೆ ಒಂದು ಜಾಗ ಇಲ್ಲ ಇಲ್ಲಿ. ಹಾಂ, ಸೊ ಕೆಲವು ನ್ಯೂನತೆಗಳಿದೆ, ನಾವು ಅದನ್ನೆಲ್ಲ ಸರಿ ಮಾಡಿ ಇವತ್ತು ತಾಲೂಕು ಆಫೀಸ್ ನಾವು ಕಟ್ಟಿದ್ವಿ. 8.5 ಕೋಟಿ ರೂಪಾಯಿ ಇವತ್ತು ದುಡ್ಡನ್ನು ಕೊಟ್ಟಿದ್ದಾರೆ.
ಅಲ್ಲ, ಮೂಲ ದಾಖಲಾತಿಗಳನ್ನು ನೋಡಿ.
ದಾಖಲಾತಿಗಳೆಲ್ಲ ಡಿಜಿಟಲೈಸ್ ಮಾಡಬೇಕಲ್ಲ.
ಅಂದ್ರೆ ಸರ್, ದಾಖಲಾತಿಗಳು ರೈತರ ತಾವಿದೆ, ತಾಲೂಕು ಕಚೇರಿಲಿ ಇಲ್ಲ ಅಂತ.
ನಡಿ ಕೆಲವು ಇದೆ. ತಾಲೂಕು ಕಚೇರಿಯಲ್ಲೂ ಇದೆ, DC ಇಲ್ಲಿಲ್ದವರು DC ಆಫೀಸಲ್ಲಿ ಇರ್ತವೆ. DC ಆಫೀಸಲ್ಲಿ ಇಲ್ಲ ಅಂತ ಹೇಳಿದ್ರೆ
ಸರ್, ನೀವು ಕರೆಕ್ಟಾಗಿ ಮಾತಾಡ್ತಾ ಇದ್ದೀರಿ ಸರ್. ಇದೇ ಮಾತನ್ನು ನಿಮ್ಮ ತಹಸೀಲ್ದಾರರು, ನಿಮ್ಮ RIಗಳು, VAಗಳು, ನಾನು ಬಂದಾಗ, ಒಬ್ಬ ರೈತ ಬಂದಾಗ ಈ ಥರ ಆಗಿದೆ, ಈ ಥರ ತೊಂದರೆಗಳಿದೆ, ಅದನ್ನ ಮೂಲ ಪರಿಶೀಲನೆ ಮಾಡಿ ನಾನು ನಿಮ್ಗೆ ಮಾಡಿಕೊಡೋಣ ಅಂತ ಹೇಳ್ಬೇಕೇ ವಿನಃ ಇಲ್ಲ ಹೋಗಿ ಅಂತ ಅಂತೇಳಿದ್ರೆ ರೈತ ಎಲ್ಲಿ ಹೋಗ್ಬೇಕು ಅವನು? ಅವನ ಕತೆ ಹೇಗೆ?
ನನಗೂ ಕೆಲವು ದೂರುಗಳು ಆ ರೀತಿ ಬಂದಿದೆ.
ಅದಕ್ಕೆ ಸಜೆಷನ್ನು ನೀವು ಮಾಡಬೇಕು ಸರ್.
ನಾನು ಅಧಿಕಾರಿಗಳಿಗೆ ಹೇಳ್ತೀನಿ, ನಾನು ಸ್ಪಷ್ಟವಾದ ಸೂಚನೆ ಕೊಡ್ತೀನಿ, ಯಾವುದೇ ಕಾರಣಕ್ಕಾಗಲಿ ನಿಮ್ಮ ಉತ್ತರ ಆ ರೀತಿ ಬರಬೇಡ್ದು. ನಿಮ್ಮ ಉತ್ತರ ಸ್ವಲ್ಪ ಸಿಹಿಯಾಗಿರಲಿ, ನಿಮ್ಮ ಉತ್ತರದಲ್ಲಿ ಒಂದು ಅರ್ಥಪೂರ್ಣವಾದಂಥ ಒಂದು ವಿಶ್ವಾಸ, ನಂಬಿಕೆ ಇರಲಿ. ಯಾರೇ ಇರಲಿ, ತಹಸೀಲ್ದಾರ್ ಇರ್ಬೋದು, RI ಇರ್ಬೋದು, ಇವರೇ, ನಾವು ಅದನ್ನು ತಡ್ಕೊಳ್ಳಲ್ಲ. ಅದನ್ನೆಲ್ಲನೂ ಕೂಡ ನನಗೂ ಸಾಕಷ್ಟು ದೂರು ಬಂದಿದೆ. ಬಟ್ ಕೆಲವರು ವಿನಾಕಾರಣ ಬಂದು ಅಧಿಕಾರಿಗಳು ತೊಂದರೆ ಕೊಡುವಂಥದ್ದು, ಕೇಳೋ ರೀತಿ ನೀತಿ ಸರಿ ಇರಲ್ಲ. ಅವರೆಲ್ಲರೂ ಏನು ಮಾಡೋಕೆ ಬಂದಿದ್ಯಾ, ಯಾತಕ್ಕೆ ತಹಸೀಲ್ದಾರ್ ಆಗಿದೆಯಾ ಅಂತ ತಡ್ಕೊಳಕ್ಕಾಗಲ್ಲ. ಸೊ ಅಂಥದ್ದು ಕೆಲವು ಪ್ರಕರಣಗಳಿದೆ. ಸೊ ಅದನ್ನು ಅಂಥ ಸಂದರ್ಭದಲ್ಲಿ ತಹಸೀಲ್ದಾರ್ ಮಾತಾಡಿದ್ರು ನಾನೇನು ಬೇಡ ಅಂತ ಹೇಳೋಕ್ಕಾಗಲ್ಲ. ಅಂಥವ್ರಿಗೆ ಅಂಥ ಉತ್ತರನ ಕೊಡಬೇಕಾಗ್ತದೆ. ಒಂದು ಗೌರವಯುತವಾಗಿ ತಾಲೂಕು ದಂಡಾಧಿಕಾರಿಗೆ ಅವ್ರು ಮಾತಾಡಲಿ, ಬೇರೆ ಅಧಿಕಾರಿಗಳು ಗೌರವ ಕೊಡಿ. ಅವ್ರು ಯಾವತ್ತಾದ್ರೂ ಈ ರೀತಿ ತಪ್ಪು ಇದನ್ನು ಮಾಡ್ದಾಗ ಬೇಕಾದ್ರೆ.
ನಾವು ಅವ್ರ ಬಗ್ಗೆ ನಿಮ್ಗೆ ಪ್ರಶ್ನೆ ಮಾಡಲ್ಲ ಸರ್. ಕಾಮನ್ ಪೀಪಲ್ ರೈತರ ಬಗ್ಗೆ ಅಷ್ಟೇ ನಾವು ನಿಮ್ಮನ್ನು ಪ್ರಶ್ನೆ ಮಾಡಿದ್ದು.
ಅದೇ ನನಗೂ ದೂರು ಬಂದಿದೆ.
ಹ್ಞೂ ಸರ್.
ನನಗೊಂದು ಸವಾಲು ಏನು ಅಂತ ಹೇಳಿದ್ರೆ, ಕೆಲವರು ಬಂದು ಭಾಳ ಕೀಳು ಮಟ್ಟದಲ್ಲಿ ಮಾತಾಡಿದಾಗ ನಮಗೆ ಅದನ್ನು ಒಪ್ಪಲ್ಲ ಅಷ್ಟೇ, ಇನ್ನೇನಿಲ್ಲ.
ಅದನ್ನು ಯಾರೂ ಒಪ್ಪಲ್ಲ ಬಿಡಿ ಸರ್.
ತಹಸೀಲ್ದಾರ್ಗೆ ತಹಸೀಲ್ದಾರ್ ಗೌರವ ನಾವು ಕೊಡಬೇಕಾಗ್ತದೆ, RIನವ್ರಿಗೆ RI ಅವ್ರಿಗೆ ಗೌರವ ಕೊಡಬೇಕಾಗ್ತದೆ. ನಾವೆಲ್ಲರೂ ಕೂಡ ಏನೇ ಇರಲಿ.
ಸರ್, ಈಗ ನೀವು ಹೇಳಿದ ಪೂರ್ವಕವಾಗಿ ಸರ್, ಈ ಹಿಂದೆ ಸಾಗುವಳಿ ಮಾಡ್ಕೊಂಡು ಬಂದಿರತಕ್ಕಂಥ ಸಾವಿರಾರು ಅಂತ ನೀವೇ ಕೂಡ ಆಲ್ರೆಡಿ ಈಗ ಸಭೆಗೂ ಅದನ್ನು ತಿಳುವಳಿಕೆ ಅವ್ರಿಗೆ ಮನವರಿಕೆ ಮಾಡಿದಿರಿ, ನಮಗೂ ಮಾಡಿದಿರಿ. ಆ ಥರ ಭೂಮಿ ಕೊಟ್ಟಿಲ್ಲ ಅವರು, ಅವ್ರಿಗೆ ಎಷ್ಟು ದಿನದೊಳಗೆ ನೀವು ಸಾಲ್ವ್ ಮಾಡ್ಬೋದು ಆ ಥರ ಸಮಸ್ಯೆಗಳು?
ಎಸ್,
ಆಮೇಲೆ ಈಗ ಬೇರೆ ಬೇರೆ ಕಡೆ ಸರ್.
ನಾವು ಈಗ
ಅಲ್ಲ, ಕ್ರಿಯೇಟ್ ಮಾಡಿಕೊಟ್ಬಿಟ್ಟಿದ್ದಾರೆ ನಿಮ್ಮ ತಾಲೂಕಲ್ಲಿ.
ಏನು ಫೇಕ್ ಮಾಡಿ
ಅಲ್ಲ, ಅದು ಕ್ರಿಯೇಟ್ ನೀವು ಹೆಂಗಾರ ಅಂದ್ಕೊಳ್ಳಿ.
ಅದನ್ನ ಕರೆಕ್ಟಾಗಿ ನೀವು ಹೇಳಬೇಕು. ಫೇಕಾ ಕ್ರಿಯೇಟ್ ಅಂತ ಹೇಳಿದ್ರೆ ನೀವು ಸೃಷ್ಟಿ ಮಾಡಿದ್ದೀರಾ ಅಂತ ಆಯ್ತು.
ಅಲ್ಲ, ಅದು ನೀವು ಪರಿಶೀಲನೆ ಮಾಡ್ಕೊಳ್ಳಿ ಸರ್. ಇಲ್ಲ, ನೀವು ಸೃಷ್ಟಿ ಮಾಡಿದ್ರ ಅಂತ ನಾನು ಹೇಳಲ್ಲ ಸರ್.
ಸೃಷ್ಟಿ ಅಂದ್ರೆ ಫೇಕು ಯಾರು
ದೂರಿದೆ ಸರ್, ಅದು ಬೇರೆ ಬೇರೆ ಕಡೆ ಕ್ರಿಯೇಟ್ ಮಾಡಿ ಮಂಜೂರು ಮಾಡಿ ಕೊಟ್ಬಿಟ್ಟಿದ್ದಾರೆ.
ನೋಡ್ರಿ. ಕೆಲವರು ನೋಡ್ರಿ, ಕೆಲವರು
ಏನೇ ಆರೋಪ ಮಾಡ್ಬೇಕಂದ್ರೆ ಆಧಾರ.
ಇದೆ ಮೇಡಮ್, ಎಲ್ಲ ಇದೆ ನನ್ನ ಹತ್ರ. ನಾನು ಇಲ್ಲಿ ಹೇಳಕ್ಕೆ ಹೋಗಲ್ಲ, ಹೇಳು ಅಂದ್ರೆ ಹೇಳ್ತೀನಿ ಬೇಕಾರೆ.
ಕೇಳಿ.
ನನ್ನ ಹತ್ರ ಇದೇ ಇಟ್ಕೊಂಡೇ ಮಾತಾಡ್ತಾ ಇರೋದು.
ಹಾ, ಸುರೇಶ್ ಸುರೇಶ್ ಸುರೇಶ್,
ಸರ್ವೆ ನಂಬರ್ ಬರ್ಕೊಂಡಿದ್ದೀನಿ, ಊರು ಬರ್ಕೊಂಡಿದ್ದೀನಿ, ಎಲ್ಲ ಬರ್ಕೊಂಡಿದ್ದೀನಿ.
ಅವ್ರ ಗಮನಕ್ಕೆ ತಂದೆ, ಗೊತ್ತಿದ್ರೆ ಗೊತ್ತಿದೆ, ಗೊತ್ತಿದೆ ನೋಡಲಿ ಅಂತ ಅಷ್ಟೇ.
ನಮ್ಗೆ ಗೊತ್ತಿಲ್ಲ.
ಆಯಿತು ಸರ್.
ಕೆಲವರು ಇದೇ ಒಂದು ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಬರೋದು, ಅಧಿಕಾರಿಗಳು ಬೆದರಿಸೋದು, ಅರ್ಜಿ ಹಾಕ್ಕೊಡೋದು, ನನಗೆ ಅದು ಕೊಡು, ನನಗೆ ಇದು ಕೊಡು, ಅದು ಕೊಡು. ಇನ್ನೇನು ಕೆಲಸ, ಬೇರೆ ಏನು ಕೆಲಸ ಇಲ್ಲ.
ಗಾರೊಳ್ಳಿ ಚೀಲೂರು ಸರ್ವೆ ನಂಬರಲ್ಲಿ ಸರ್, ಮೇಡಮ್ ಹೇಳಿದ್ರಲ್ಲ, ಒಂದು 70 ಸರ್ವೆ ನಂಬರು, ಇನ್ನೊಂದು 80 ಮರಳವಾಡಿ 84 ಸರ್ವೆ ನಂಬರ್ಗಳಲ್ಲಿ ಆ ಥರ ಆಗಿದೆ. ನಿಮ್ಗೆ ಹೇಳಿದ್ನಲ್ಲ ಈ ದೂರು.
ಅಲ್ಲ, ಈ
ಇವ್ರು ಬಂದಾಗ ಅಂತ ನಾನು ಹೇಳಲ್ಲ ಸರ್.
ಸಂಬಂಧ ಇಲ್ಲ.
ಸರ್, ಇವ್ರು ಕೊಟ್ಟರು, ಹಿಂದೆ ಇದ್ದವ್ರು ಕೊಟ್ಟರು, ಅವ್ರ ರಾಜೇಂದ್ರ ಕೊಟ್ಟರು, ಇಲ್ಲ ನಮ್ಮ ಕನಕಪುರ ತಾಲೂಕಿದ್ದಾಗೆ ಮಾಡಿದ್ರೋ ಗೊತ್ತಿಲ್ಲ.
ನಾನು ನಾನು ನನ್ನ ಅಧಿಕಾರಿಗಳ ಮೇಲೆ, ಹೊಸದಾಗಿ ಬಂದಿರೋ ಅಧಿಕಾರಿಗಳ ಮೇಲೆ
ನಾನು ಅವ್ರಿಗೆ ಆರೋಪ ಮಾಡಿಲ್ಲ ಸರ್.
ನಾವು
ಇದೇ ಈ ಥರ ದೂರಿದೆ, ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರೆ ಅಂತಕ್ಕಂಥ ದೂರಿದೆ, ಪರಿಶೀಲನೆ ಮಾಡಿ ಸರ್ ಅಷ್ಟೇ. ತಹಸೀಲ್ದಾರ ಬೇಕಾದ್ರೆ ಮಾಡಲಿ, ನಮಗೇನು ಅಭ್ಯಂತರ ಇಲ್ಲ.
ನಾವು ಅದನ್ನ ತೊಳೆಯೋಣ.
ದೂರನ್ನ ಹೇಳಿದೀವಿ ಅಷ್ಟೇ ನಾವು.
ನಾವು ಅದನ್ನ ಕ್ಲೀನ್ ಮಾಡೋಣ.
ಆಯ್ತು ಸರ್.
ಅಂಥವೆಲ್ಲ ಇದ್ರೆ ಕ್ಲೀನ್ ಮಾಡೋಣ. ನಾನೇ ಬಂದಿದ್ದೀನಲ್ಲ ಈಗ. ಈಗ ಎಲ್ಲಾರು ಬಡವರು ಮನೆ ಕಟ್ಕೊಂಡಿದ್ದಾರೆ ಈ ಥರ ಗಾಣಾಲ್ ದುಡ್ಡಿರಲ್ಲಿ.
ಅದ್ರ ಬಗ್ಗೆ ರಿಟರ್ನ್ ಕ್ಲಿಯರ್ ಹೇಳಿದೆ ಸರ್, ನಮಗೂ ತಲೆಗೆ ಹೋಯ್ತು ನೀವು ಹೇಳಿದ್ದು. ಅವ್ರ ಅನುಕೂಲ ಆಗೋ ರೀತಿಯಲ್ಲೇ ಹೇಳಿದ್ದೀರಾ.
ಕೊಡ್ಬೇಕಲ್ಲ.
ಅದೇನು ತಪ್ಪೇನಿಲ್ಲ.
ಬೇರೆ ಜಾಗದಲ್ಲೂ ಅಷ್ಟೇ, ಎಲ್ಲರೂ ನಮ್ಮ ಜನ ಏನಾದ್ರು ಆ ರೀತಿ ಮನೆ ಗಿನೆ ವ್ಯವಸಾಯ ಮಾಡುವಾಗ ನಾವು ಅದಕ್ಕೆ ನಿಂತ್ಕೋಬೇಕಾಗ್ತದೆ. ಅವ್ರಿಗೆ ಸ್ಟ್ಯಾಂಡ್, ನಾವು ಸ್ಟ್ಯಾಂಡ್ ಆಗಿ.
ಸರ್ಕಾರಿ ಗೋಮಾಳದಲ್ಲೂ ಕೂಡ ಸರ್, ಅಧಿಕೃತ ಎಷ್ಟು, ಅನಧಿಕೃತ ಎಷ್ಟು ಅಂತೆಲ್ಲ ಸ್ವಲ್ಪ ಮಾಹಿತಿ ತಗೊಳ್ಳಿ ಸರ್ ನೀವು. ಸರ್ಕಾರಿ ಗೋಮಾಳದಲ್ಲಿ ಸರ್ ಕೂಡ ಎಷ್ಟು ಸಾಗುವಳಿ ಆಗಿದೆ, ಅದರಲ್ಲಿ ಅಧಿಕರು ಎಷ್ಟು ಕೊಟ್ಟಿದ್ದಾರೆ, ಅನಧಿಕೃತವಾಗಿ ಎಷ್ಟು ಕೊಟ್ಟಿದ್ದಾರೆ.
ನಾವೆಲ್ಲ ಈಗ ದುರಸ್ತ್ ಮಾಡ್ಕೊಂಡು ಪೋಡಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪೋಡಿ ಮಾಡಾದಮೇಲೆ ನಮಗೆ ಜಾಗ ನಮಗೆಲ್ಲರೂ ಕೂಡ ಕ್ಲೀನಾಗಿ ನಮಗೆ ಸರ್ಕಾರಿ ಜಾಗ ಎಷ್ಟು ಉಳಿತದೆ ಅವೆಲ್ಲ ನಮಗೆಲ್ಲ ಗೊತ್ತಾಗ್ತದೆ. ಈಗ ನನಗೆ 2 ಎಕರೆ ಆಗಿದೆ, 4 ಎಕರೆ ಕೂತಿರ್ತೀನಿ. 1 ಎಕರೆ ಆಗಿರ್ತದೆ, 6 ಎಕರೆ ಕೂತಿದ್ದೀನಿ ನಾನು. ಇವೆಲ್ಲವೂ ಕೂಡ ನಾವು ಪೋಡಿ ಮಾಡಿದ ತಕ್ಷಣ ಈಗೇನು ಭಾಳ ಈಸಿಯಾಗಿ ನಾವು ಇದನ್ನು ಟ್ರೇಸ್ ಔಟ್ ಮಾಡ್ಬೋದು. ಏನಿಲ್ಲ, ಕೂತು ಜಾಗದಲ್ಲೇ ಟ್ರೇಸ್.
ಆಯಿತು ಸರ್, ಈಗ ಸಾಗುವಳಿ ಇಲ್ಲದೆ ಕ್ರಿಯೇಟ್ ಮಾಡಿಕೊಟ್ಟಿರ್ತಕ್ಕಂಥ ದೂರವೇ, ಅದನ್ನು ನೀವು ಗಮನಕ್ಕೆ ತೊಗೊಂಡು ಮಾಡಿ.
ಗಮನಕ್ಕೆ ತನ್ನಿ.
ಅಲ್ಲ, ತರ್ತೀವಿ, ನಾವು ತರ್ತೀವಿ.
ಎಷ್ಟನೇ ವರ್ಷದಲ್ಲಿ ಹೇಳಿ ಸಾಹೇಬ್ರಿಗೆ.
ಅಲ್ಲಲ್ಲ.
ಎಷ್ಟನೇ ಇಸ್ವಿಲ್ ಆಗಿದೆ ಅಂತ ಹೇಳಿ.
ಅವ್ರು ನೋಡ್ತಾರೆ ಬಿಡಿ ಸರ್. ನಾನು ಹೇಳ್ತೀನಿ, ಸರ್ವೆ ನಂಬರ್ ಗಿಂಬರ್ ಎಲ್ಲ ಕೊಡ್ತೀನಿ.
ಇಲ್ಲ ಅಂತ ತಹಸೀಲ್ದಾರ್ ಛಾಯದ ಭೂಮಿನೂ ಬಿಟ್ಬಿಡ್ಬೇಕು ಈಗ ಅವ್ರು ಎಲ್ಲ.
ನಾನು ಬಂದಿದ್ದು ಹೇಳಿದ್ದೀನಿ ಸರ್.
ಅವರು ಇಲ್ಲ ಅಂತ ಕಾಣ್ತದೆ ಈಗ ಅವರು.
ಅಲ್ಲ, ಇದು ಪರಿಶೀಲನೆ ಮಾಡ್ಕೊಳ್ಳಿ ಸರ್, ನಿಮ್ಗೆ ಅವ್ರ ಟೈಮ್ ಇದ್ದಾಗ.
ಮಾಡೋಣ. ಇರುವಂಥ ತಹಸೀಲ್ದಾರ್ಗೆ ಏನು ಕೆಲಸ ಕೊಡಬೇಕು ಆ ಕೆಲಸ ಕೊಡಬೇಕು, ಅವರಿಂದ ಏನು ಕೆಲಸ ತಗೋಬೇಕು ನಾನು ಅಧಿಕಾರಿಗಳ ಹತ್ರ ಕೆಲಸ ತಗೋಬೇಕೇ ಹೊರತು ಹಿಂದೆ ಯಾರೋ ಮಾಡಿರಿದ್ದಾರೆ, ಮಾಡಿರ್ಬೋದು ಅಂತ ತಪ್ಪಿದ್ರೆ ಬೇಕಾದ್ರೆ ವಜಾ ಮಾಡಿ ಬಿಸಾಕೋಣ.
ಸರಿ ಸರ್.